Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಈಸಿಯಾಗಿ ಯಾವುದೇ ದಿನ ಕೂಡ ನೀವು ಮಾಡಿಕೊಳ್ಳುವಂಥ ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ, ಪೂಜೆಗಳನ್ನು ಮಾಡ್ಕೊಂಡಿರ್ತಾರೆ, ಮಂತ್ರಗಳನ್ನು ಪಠಿಸಿರ್ತಾರೆ. ಆದರೂ ಯಾಕೋ ಕೆಲವೊಂದು ಬಾರಿ ನಾವು ಅಂದ್ಕೊಂಡಂಗೆ ಕೆಲಸಗಳು ನಡೀತಾ ಇರೋದಿಲ್ಲ. ಮನೆಯಲ್ಲಿ ಸದಾ ಕಾಲ ನೆಮ್ಮದಿಯಾಗಿ ಇರಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಆದರೂ ಕಷ್ಟದ ಸಮಯ ಅಂತ ಕಳೀತಾ ಇಲ್ಲ. ಯಾಕೆ ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಇಲ್ಲ? ನಾವು ಮನೆಯಲ್ಲಿ ತುಂಬ ನೆಮ್ಮದಿಯಾಗಿ ಒಂದು ಕಾಲದಲ್ಲಿ ಇದ್ವಿ, ಚೆನ್ನಾಗಿದ್ವಿ. ಈಗ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಮನಸ್ಸಿಗೆ ತುಂಬ ಭಾರ ಅನಿಸುತ್ತೆ, ಯಾರ ಹತ್ರ ಕೂಡ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಕೆಲಸ ಕೈಗೆತ್ಕೊಂಡ್ರೂ ಕೂಡ ಆ ಕೆಲಸ ಸಕ್ಸಸ್ ಅನ್ನೋದೇ ತಂದು ಕೊಡ್ತಾ ಇಲ್ಲ ಅಂತ ತುಂಬ ಜನಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ಕಾಡ್ತಾನೆ ಇರುತ್ತೆ. ಆ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಮಗೆ ಈಗ ಎಷ್ಟು ಪರಿಹಾರಗಳು ಮಾಡ್ಕೊಳ್ತೀವಿ ಹಾಗೂ ಪೂಜೆಗಳನ್ನು ಮಾಡ್ಕೊಳ್ತೀವಿ, ಮಂತ್ರ ಜಪಿಸ್ತೀವಿ. ಆದರೂ ಕೆಲವೊಂದು ಬಾರಿ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆಯೋ ಅದೇ ಥರನೇ ಈಗ ತಿಳಿಸುವಂಥ ಒಂದು ಪರಿಹಾರಕ್ಕೂ ಕೂಡ ಅದರದೇ ಆದಂಥ ಒಂದು ಪವರ್ ಇದೆ. ಅದನ್ನು ನಾವು ಕ್ಲೀನಾಗಿ ಫಾಲೋ ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ನಿಯಮ ಇಲ್ಲ ಸ್ನೇಹಿತರೆ. ಮಂತ್ರಗಳನ್ನು ಪಠಣೆ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳು ಅನ್ನೋದು ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಈಗ ತಿಳಿಸುವಂಥದ್ದಕ್ಕೆ ನಂಬಿಕೆ ಇಟ್ಕೊಂಡು ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾವುದೇ ರೀತಿಯಾದಂಥ ಖರ್ಚಿಲ್ಲ. ಮನೆಯಲ್ಲಿ ನಾವು ಪ್ರತಿನಿತ್ಯ ಸ್ನಾನ ಅಂತ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆ ಸ್ನಾನ ಮಾಡುವಂಥ ಸಮಯದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಸಾಕು. ಎಷ್ಟೋ ಜನಕ್ಕೆ ನಮ್ಮ ಮನೆಯಲ್ಲಿ ತುಂಬ ದರಿದ್ರ ಅನ್ನೋದು ತುಂಬಿದೆ, ಯಾವುದೇ ರೀತಿಯ ಕೆಲಸಗಳು ಕೈಗೆತ್ಕೊಂಡ್ರೂ ಆಗ್ತಾನೇ ಇಲ್ಲ, ಇನ್ನೇನು ಆಗಿಬಿಡುತ್ತೆ, ಎಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ, ನಾಳೆ ಹೋದರೆ ನಮ್ಮ ಕೆಲಸ ಇನ್ನೇನು ರೆಡಿ ಅಂತ ನಾವು ಎಷ್ಟೋ ಸಾರಿ ತುಂಬ ಭರವಸೆ ಇಟ್ಕೊಂಡಿರ್ತೀವಿ, ಕಾನ್ಫಿಡೆಂಟ್ ಲೆವೆಲ್ಲು ಜಾಸ್ತಿ ಮಾಡಿಕೊಂಡೇ ಹೋಗಿರ್ತೀವಿ. ಆದರೆ ಅಲ್ಲಿ ಹೋಗಿರುವಂಥ ಕೆಲಸಗಳು ಯಾವುದೂ ಕೈಗೂಡಿರೋದಿಲ್ಲ, ಮತ್ತೆ ನಾವು ಕೆಳಗಡೆ ಬಿದ್ದೋಗ್ತೀವಿ. ಈ ರೀತಿ ಪದೇ ಪದೇ ಒಬ್ಬ ಮನುಷ್ಯನಿಗೆ ಏಟು ಬೀಳ್ತಾ ಇದ್ದರೆ ಭರವಸೆ ಅನ್ನೋದು ಕಳ್ಕೊಂಡ್ಬಿಡ್ತಾರೆ. ಇಷ್ಟೇ ನಮ್ಮ ಜೀವನ, ನಾವು ಎಷ್ಟು ದುಡಿದ್ರು ಯಾರನ್ನ ನಂಬಿದ್ರು ದೈವಿಕ ಶಕ್ತಿ ಅನ್ನುವಂಥದ್ದು ಕೂಡ ನಮ್ಮನ್ನು ಕಾಪಾಡ್ತಾ ಇಲ್ಲ ಅಂತಂದ್ಬಿಟ್ಟು ಒಂಥರ ಮನಸ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ನಮ್ಮವರೆಲ್ಲರೂ ಕೂಡ ದೂರ ಆಗಿಬಿಟ್ಟಿದ್ದಾರೆ ಅನ್ನುವಂಥ ಮನಸ್ಸಿಗೂ ತುಂಬ ಕಷ್ಟ ಮಾಡ್ಕೊಂಡ್ಬಿಡ್ತೀವಿ. ಅಂತಹ ಸಂದರ್ಭಗಳಲ್ಲೇ ಈ ಪರಿಹಾರಗಳು ಮಾಡ್ಕೊಳ್ಬೇಕು. ಯಾಕಂದರೆ ಈ ಪರಿಹಾರದಲ್ಲಿ ಅಷ್ಟೊಂದು ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಇದಕ್ಕೆ ನಾವು ನೆನಪಿಟ್ಕೊಳ್ಬೇಕು ಅಷ್ಟೇ. ಈ ಪರಿಹಾರ ಸ್ನಾನ ಮಾಡುವಾಗ ಮಾಡಿಕೊಳ್ಳುವಂಥದ್ದು. ಸ್ನಾನ ಮಾಡುವಾಗ ಅಂತ ಹೇಳಿದ್ರೆ ನಾವು ಬೆಳಗ್ಗೆನೇ ಕೆಲವೊಬ್ಬರಿಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಇನ್ನು ಕೆಲವರಿಗೆ ಕೆಲಸಗಳೆಲ್ಲ ಮಾಡಿಕೊಂಡು ತದನಂತರ ಸ್ನಾನ ಮಾಡ್ಕೊಳ್ತೀವಿ ಅನ್ನುವಂಥವರು ಇರ್ತಾರೆ. ನೀವು ಯಾವುದೇ ಸಮಯಕ್ಕೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಇದನ್ನು ಮಾಡ್ಕೊಳ್ಬೇಕಾದ್ರೆ ದುಡ್ಡಿಗಾಗಿ ಏನಾದರೂ ಮಾಡ್ಕೊಳ್ತಾ ಇದ್ದರೆ, ಸಾಲಗಳು ತುಂಬ ಇದೆ, ಸಾಲದ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನುವಂಥವರು ಮೊದಲು ನಾವು ದುಡಿತಾನೇ ಇರಬೇಕು ಸ್ನೇಹಿತರೆ. ಆ ದುಡಿಯುವಂಥ ದುಡ್ಡನ್ನು ಯಾವ ರೀತಿ ಬಳಸ್ಕೊಳ್ತೀವಿ ಅದ್ರ ಮೇಲೆ ಹಾಗೂ ಈಗ ತಿಳಿಸುವಂಥ ಪರಿಹಾರಗಳು ನಮಗೆ ವರ್ಕ್ ಮಾಡುತ್ತೆ ಅಂತ ಹೇಳಬಹುದು. ನಾವು ಯಾವುದೇ ರೀತಿಯಾದಂಥ ಇನ್ಕಮ್ ಇಲ್ಲ ಅಂತಂದ್ಬಿಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಯಾವುದೇ ರೀತಿ ನಮಗೂ ವರ್ಕ್ ಆಗೋದಿಲ್ಲ. ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಬೇಕು. ಮನುಷ್ಯ ಅಂದ ಮೇಲೆ ನಾವು ಸದಾ ಕಾಲ ಸ್ಯಾಲ್ರಿ ನಮಗೆ ಅದು ಸೂಟಬಲ್ ಅಲ್ಲ, ಅದಕ್ಕೆ ನಾವು ಹೋಗ್ತಾ ಇಲ್ಲ, ಈ ಥರ ಎಲ್ಲ ನಾವು ಕೆಲವೊಂದು ಬಾರಿ ಹೇಳ್ಕೊಳ್ತೀವಿ. ಆದರೆ ಜೀವನಕ್ಕೆ ದುಡಿಮೆ ಅನ್ನುವಂಥದ್ದು ತುಂಬಾ ಉಪಯೋಗ ಆಗುವಂಥದ್ದು. ಪ್ರತಿ ಒಬ್ಬ ಮನುಷ್ಯನೂ ಕೂಡ ನಾವು ಈ ಪ್ರಪಂಚಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ದುಡಿದು ತಿನ್ನಬೇಕು. ಇದನ್ನು ನಾವು ಫಾಲೋ ಮಾಡಿದ್ರೆ ಮಾತ್ರ ತುಂಬಾ ನೆಮ್ಮದಿಯಾಗಿರ್ತೀವಿ. ಯಾವುದೋ ಒಂದು ರೀತಿಯಲ್ಲಿ ಹೆಣ್ಮಕ್ಳೀಗ ಕೆಲಸಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ, ಆದರೆ ಮನೆಯಲ್ಲಿ ದುಡಿತಾ ಇರ್ತಾರೆ, ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ ಹೆಣ್ಮಕ್ಳು ಕೂಡ. ಅವರು ಕೇಳಬಹುದು, ಅಕ್ಕ ನಾವು ಮನೆಯಲ್ಲೇ ಕೆಲಸ ಮಾಡ್ತೀವಲ್ವ, ಆದರೆ ನಾವು ಸಂಬಳಕ್ಕಲ್ಲ ಅಲ್ವಾ, ಮನೆ ಕೆಲಸ ಮಾಡೋದ್ರಿಂದ ನಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ನಿಮ್ಮ ಯಜಮಾನರಿಗೆ ಆದಾಯ ಹೆಚ್ಚಾಗುತ್ತೆ ಸ್ನೇಹಿತರೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಮನೆಯಲ್ಲಿ ದುಡಿತಾ ಇರುವಂಥ ಗಂಡಸು ಯಾರು ಇರ್ತಾರೆ ನೋಡಿ, ಅವ್ರಿಗೆ ಗುರುಬಲ ಜಾಸ್ತಿ ಆಗುತ್ತೆ. ಹಾಗೂ ನೀವು ನಂಬಿದಂಥ ದೇವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಮಗೊಂದು ಗ್ರೀನ್ ಪೆನ್ ಬೇಕು. ದುಡ್ಡಿಗಾಗಿ ಮಾಡ್ಕೊಳ್ತಾ ಇರ್ತೀವಲ್ವ, ಸದಾಕಾಲ ನಮ್ಮ ಮನೆಯಲ್ಲಿ ದುಡ್ಡಿನ ಆಕರ್ಷಣೆ ಆಗಬೇಕು, ಸ್ಟ್ರಕ್ ಆಗಿಬಿಟ್ಟಿದೆ ಆ ದುಡ್ಡೆಲ್ಲ ಬಂದುಬಿಡಬೇಕು. ನಾವು ಎಷ್ಟೋ ಜನಕ್ಕೆ ಕೊಟ್ಟು ಬಿಟ್ಬಿಟ್ಟಿರ್ತೀವಿ, ಕೇಳಿ ಕೇಳಿ ಸಾಕಾಗಿರುತ್ತೆ ಅಥವಾ ಮರ್ತೇ ಬಿಟ್ಟಿರ್ತೀವಿ, ನಾವೇ ಯಾರಿಗಾದರೂ ಸಾಲ ಕೊಡಬೇಕು. ಈ ರೀತಿ ದುಡ್ಡಿನ ಸಮಸ್ಯೆಗಳು ಪದೇ ಪದೇ ಯಾರಿಗೆ ಈ ಒದ್ದಾಟದ ಜೀವನದಲ್ಲಿ ಇರುತ್ತೋ ಅಂತಹವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಏನೂ ಇಲ್ಲ, ನಿಮ್ಮ ಎಡಭಾಗದಲ್ಲಿ, ದೇಹದ ಎಡಭಾಗದಲ್ಲಿ ಕೈ ಮೇಲೂ ಕೂಡ ಬರ್ಕೊಳ್ಬಹುದು. ಯಾಕಂದರೆ ನಮ್ಮ ಎಡಭಾಗದಲ್ಲೇ ನಮಗೆ ಜಾಸ್ತಿ ಶುಕ್ರನ ಒಂದು ನಿವಾಸ ಅನ್ನುವಂಥದ್ದು ಇರುತ್ತೆ. ಈ ಜಾಗಗಳಲ್ಲಿ ನಾವು ಬರ್ಕೊಂಡಾಗ ನಾವು ಏನು ಅಂದುಕೊಂಡಿರ್ತೀವಿ ನೋಡಿ, ಅದು ದುಡ್ಡಿನ ಆಕರ್ಷಣೆ ಆಗುತ್ತೆ. ಅಂದರೆ ನಮ್ಮ ಕೈಗಳಲ್ಲಿ ಧನದ ರೇಖೆಗಳು ಅನ್ನುವಂಥದ್ದು ತೆರೆದುಕೊಳ್ಳುತ್ತೆ, ಆ್ಯಕ್ಟಿವ್ ಆಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. L 5K279. ಅಂದರೆ ನಮಗೆ ಇದನ್ನು ನಾನು ಕ್ಲೀನಾಗಿ ಕಾಣಿಸ್ಲಿ ಅಂತಂದ್ಬಿಟ್ಟು ಈ ಒಂದು ಡಾರ್ಕ್ ಕಲರಲ್ಲಿ ತೋರಿಸಿದ್ದೀನಿ. ಇದನ್ನು ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಈ ಥರ ಸ್ನಾನ ಮಾಡೋದಕ್ಕೆ ಮುಂಚೆ ನಿಮ್ಮ ಕೈ ಮೇಲೆ ಎಡಭಾಗದಲ್ಲಿ ಯಾವ ಕಡೆನಾದರೂ ನೀವು ಬರ್ಕೊಳ್ಬಹುದು, ಎಲ್ಲಾದರೂ ಬರ್ಕೊಳ್ಬಹುದು. ಈ ಥರ ಬರೆದು ಬಿಟ್ಟು ತದನಂತರ ನೀವು ಸ್ನಾನ ಮಾಡ್ಕೊಳ್ಳಿ. ಈ ಸ್ನಾನ ಮಾಡುವಾಗ ಹೋಗ್ಬಿಡುತ್ತಲ್ವ ಅಂತ ನಿಮ್ಗೆ ಡೌಟ್ ಬರಬಹುದು. ಹೋದರೂ ಪರವಾಗಿಲ್ಲ, ಯಾಕಂದರೆ ಸ್ನಾನದ ಮುಂಚೆ ನಾವು ಬರ್ಕೊಂಡು ನಮಗೆ ಇರುವಂಥ ದರಿದ್ರ ದೂರ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ದೂರ ಆಗಬೇಕು, ಎಲ್ಲ ರೀತಿಯ ಸುಖ ಶಾಂತಿ ಸಮೃದ್ಧಿ ಅನ್ನುವಂಥದ್ದು ನೆಲೆಸಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಸ್ನಾನ ಮಾಡಿ ಈ ಸಂಖ್ಯೆಗಳನ್ನು ಬರ್ಕೊಂಡು. ಅಕಸ್ಮಾತು ನಿಮ್ಮ ಹತ್ರ ಪೆನ್ನಿಲ್ಲ ಅಂತ ಹೇಳಿದ್ರೆ ನೀವು ಸ್ನಾನ ಮಾಡ್ತೀರಲ್ವ, ಆ ನೀರನ್ನೇ ತಗೊಂಡು ಕೈ ಮೇಲೆ ಈ ಸಂಖ್ಯೆಗಳನ್ನು ಹಾಗೂ ಈ ಒಂದು ಲೆಟರ್ಸನ್ನು ಬರ್ಕೊಳ್ಳಿ. ಏಕೆಂದರೆ ಲೆಟರ್ಸ್ ಜೊತೆ ಕೂಡಿ ಬಂದಿರುವಂಥ ಸಂಖ್ಯೆಗಳು ಇದರಲ್ಲಿ ಇರೋದ್ರಿಂದ ನೀವು ನೋಡಿಕೊಂಡು ಬರ್ಕೊಳ್ಬೇಕು. ಬರ್ಕೊಂಡು ನಿಮ್ಮ ಮನಸ್ಸಲ್ಲಿ ಆ ಸಂಕಲ್ಪ ಮಾಡ್ಕೊಳ್ಳಿ. ಎಷ್ಟು ದಿನ ಆದರೂ ಮಾಡ್ಕೊಳ್ಬಹುದು. ಇದನ್ನು ನೋಡಿದ ತಕ್ಷಣ ಸಾಕಷ್ಟು ಜನ ಎಷ್ಟು ದಿನ ಮಾಡ್ಕೊಳ್ಬೇಕಕ್ಕ ಅಂತ ಕೇಳ್ತೀರಾ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಎಷ್ಟು ದಿನ ಆದರೂ ಮಾಡ್ಕೊಳ್ಬಹುದು. ಏಕೆಂದರೆ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ ಹಾಗೂ ಈ ಒಂದು ದುಡಿಮೆ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಅದೃಷ್ಟದ ರೂಪದಲ್ಲಿ ಧನಾಕರ್ಷಣೆ ಅನ್ನೋದು ಈ ಒಂದು ಪರಿಹಾರವನ್ನು ಮಾಡಿಕೊಂಡಾದ ಮೇಲೆ ಒಂದು ಬದಲಾವಣೆ ಅನ್ನೋದು ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.